ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ತಯಾರಿಗಾಗಿ ಪರಿಸರ ಅಧ್ಯಯನದ ಪ್ರಮುಖ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್ ನೋಡಿ, ಕೆಳಗಿನವುಗಳಲ್ಲಿ ಸಸ್ಯಾಹಾರಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಬಂದುಬಿಟ್ಟು ಹದ್ದು, ಬಿ ಮನುಷ್ಯ, ಸಿ ಆನೆ, ಡಿ ತೋಳ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದರೆ ಆಪ್ಷನ್ ಸಿ ಆನೆ ಸರಿಯಾದ ಉತ್ತರ ಆಗ್ತದೆ. ಒಂದನೇ ಪ್ರಶ್ನೆಗೆ ಎಲಿಫೆಂಟ್ ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮನುಷ್ಯನ ಸರಾಸರಿ ಜೀವಿತಾವಧಿ ಎಷ್ಟು? ಈ ಜೀವಿತಾವಧಿಯ ಮೇಲೆ ಸಹ ಸಾಕಷ್ಟು ಸಲ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಆಪ್ಷನ್ ಎ ಬಂದುಬಿಟ್ಟು ನೂರ ಐವತ್ತು ವರ್ಷಗಳು, ಬಿ ಇಪ್ಪತ್ತು ವರ್ಷಗಳು, ಸಿ ಎಪ್ಪತ್ತರಿಂದ ಎಂಬತ್ತು ವರ್ಷಗಳು, ಡಿ ಎಪ್ಪತ್ತು ವರ್ಷಗಳು ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಅಂದರೆ ಎಪ್ಪತ್ತರಿಂದ ಎಂಬತ್ತು ವರ್ಷಗಳು. ಅಂದರೆ ಆಮೆಯ ಸರಾಸರಿ ಜೀವಿತಾವಧಿ ಎಷ್ಟು? ನೂರ ಐವತ್ತು ವರ್ಷಗಳು. ನಿಮ್ಗೆ ಗೊತ್ತಿರಲಿ, ಯಾಕಂದರೆ ಅತಿ ಹೆಚ್ಚು ಜೀವಿತಾವಧಿಯನ್ನು ಹೊಂದಿರುವಂಥ ಪ್ರಾಣಿ ಯಾವುದು ಅಂತ ಕೇಳಿದಾಗ ಅದು ಆಮೆ ಆಗ್ತದೆ. ಅದನ್ನು ಅದರ ಜೀವಿತಾವಧಿ ನೂರ ಐವತ್ತು ವರ್ಷಗಳು. ಆದರೆ ಇಲ್ಲಿ ಮನುಷ್ಯನ ಒಂದು ಸರಾಸರಿ ಜೀವಿತಾವಧಿ ಎಪ್ಪತ್ತರಿಂದ ಎಂಬತ್ತು ವರ್ಷಗಳು. ಆಪ್ಷನ್ ಸಿ ಸರಿಯಾದ ಉತ್ತರ. Option C is the right answer. Okay, next ನೋಡಿ, ಕೆಳಗಿನವುಗಳಲ್ಲಿ ದ್ವೈವಾರ್ಷಿಕ ಬೆಳೆಗೆ ಉದಾಹರಣೆ ಯಾವುದು? ಕ್ಯಾರೆಟ್, ಜೋಳ, ಮಾವು, ಅಡಿಕೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇದು ದ್ವೈವಾರ್ಷಿಕ ಅಂತಂದರೆ ಎರಡು ವರ್ಷಕ್ಕೊಮ್ಮೆ ಬೆ ಬೆಳೆಯುವಂಥದ್ದು. ಅಂದರೆ ಎರಡು ವರ್ಷಕ್ಕೊಮ್ಮೆ, ಎರಡು ವರ್ಷ ಅಂದರೆ ಒಂದು ಬೆಳೆಯನ್ನು ಎರಡು ವರ್ಷ ಬೆಳೆಯುವಂಥದ್ದು. ಉದಾಹರಣೆಗೆ ಕಬ್ಬು ಅಂತಂತ ಹೇಳ್ತೀವಿ. ಕಬ್ಬನ್ನು ನಾವು ಈ ಸಂಪೂರ್ಣವಾಗಿ ಕೆಲವರ ಕಡೆ ಕೆ ತೆಗೆದು ಹಾಕೋದಿಲ್ಲ. ಈ ಉದಾಹರಣೆ ಇನ್ನೊಂದು ಹೇಳಬೇಕಂದ್ರೆ ಮಾವು. ಮಾವು ನಿಮಗೆ ವರ್ಷ ವರ್ಷ ನೆಡೋದಿಲ್ಲ, ಅದು ಒಂದು ಬಹುವಾರ್ಷಿಕ ಸಸ್ಯ, ಹೌದಾ? ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಎ ಕ್ಯಾರೆಟ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೀಟಾರಿ ಸಸ್ಯಕ್ಕೆ ಉದಾಹರಣೆ ಯಾವುದು? ಬೇವು, ಮಾವು, ಡ್ರಾಸೆರಾ, ಸೇಬು ಅಂತ ಕೊಟ್ಟಿದ್ದಾರೆ. ಇದೊಂದು ಡ್ರಾಸೆರಾ, ಕೊಬ್ಬರಿ ಲಿಲ್ಲಿ ಇವೆಲ್ಲ ಯಾವುದು ಕೀಟಾಹಾರಿ ಸಸ್ಯಕ್ಕೆ ಉದಾಹರಣೆಗಳಾಗಿದ್ದಾವೆ. ಆಪ್ಷನ್ ಸಿ ಸರಿಯಾದ ಉತ್ತರ. Option C is the right answer, C. Okay, next question ನೋಡಿ, ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು? ಸೌರಶಕ್ತಿ, ಗಾಳಿ, ನೀರು, ಪೆಟ್ರೋಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನವೀಕರಿಸಲಾಗದ ಸಂಪನ್ಮೂಲ ಯಾವುದು ಅಂತಂದರೆ ಸೌರಶಕ್ತಿ ನಾವು ಮತ್ತೆ ಪುನರುತ್ಪಾದನೆ ಮಾಡ್ಬೋದು, ಗಾಳಿಯನ್ನು ಮಾಡ್ಬೋದು, ನೀರನ್ನು ಮಾಡ್ಬೋದು. ಆದರೆ ಪೆಟ್ರೋಲು ಅದು ಮುಗಿದು ಹೋಗುವ ಒಂದು ಸಂಪನ್ಮೂಲವಾಗಿದೆ. ಹಾಗಾಗಿ ಇದು ನವೀಕರಿಸಲಾಗದ ಸಂಪನ್ಮೂಲ ಯಾವುದಂತ ಕೇಳಿದಾಗ ಆಪ್ಷನ್ ಡಿ ಪೆಟ್ರೋಲ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪೆಟ್ರೋಲಿಯಂನ ಉಪ ಉತ್ಪನ್ನವಲ್ಲ ಅಂದರೆ ಇದು ಇದರೊಳಗೆ ಯಾವುದು ಪೆಟ್ರೋಲಿಯಂನ ಉಪ ಉತ್ಪನ್ನವಲ್ಲ? ಕಲ್ಲಿದ್ದಲು, ಮೇಣ, ಸೀಮೆಎಣ್ಣೆ, ಡೀಸೆಲ್. ಇದರೊಳಗೆ ಯಾವುದು ಉಪ ಉತ್ಪನ್ನ ಅಲ್ಲ ಅಂತಂದ್ರೆ ಆಪ್ಷನ್ ಎ ಕಲ್ಲಿದ್ದಲು. ಇದು ಪೆಟ್ರೋಲ್ನಿಂದ ಒಂದು ಬರುವಂಥ ಒಂದು ಉಪ ಉತ್ಪನ್ನ ಅಲ್ಲ. ಯಾವ ಯಾವುದು? ಮೇಣ, ಸೀಮೆಎಣ್ಣೆ, ಡೀಸೆಲ್ ಇವೆಲ್ಲ ಯಾವುದು ಪೆಟ್ರೋಲ್ನ ಒಂದು ಉಪ ಉತ್ಪನ್ನಗಳಾಗಿವೆ. ಇದು ಒಂದು ಘನ ಇಂಧನಕ್ಕೆ ಉದಾಹರಣೆ ಯಾವುದಂತ ಕೇಳಿದಾಗ ಕಲ್ಲಿದ್ದಲು, ಕೋಲ್ ಆಗ್ತದೆ. ಆಪ್ಷನ್ ಎ ಸರಿ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಗಾಳಿಯು ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಸ ಮೂಲವಸ್ತು, ಆಪ್ಷನ್ ಬಿ ಸಂಯುಕ್ತ, ಸಿ ಮಿಶ್ರಣ, ಡಿ ಯಾವುದೂ ಅಲ್ಲ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಗಾಳಿಯು ಒಂದು ಮಿಶ್ರಣಕ್ಕೆ ಉದಾಹರಣೆಯಾಗಿದೆ. ಪೋಷಕಾಂಶಗಳನ್ನು ದೇಹದ ಬೆಳವಣಿಗೆಗೆ ಸಹಕರಿಸುವ ಆಹಾರ ಎನ್ನುವರು. ಅಂದರೆ ಈ ಕೆಳಗಿನ ಯಾವ ಆಹಾರದ ಪೋಷಕಾಂಶಗಳನ್ನು ದೇಹದ ಬೆಳವಣಿಗೆಗೆ ಸಹಕರಿಸುವ ಆಹಾರ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಬಂದುಬಿಟ್ಟು ಶರ್ಕರ ಅಥವಾ ಲಿಪಿಡ್ಗಳು, ಪ್ರೋಟೀನ್ಗಳು, ವಿಟಮಿನ್ಗಳು, ನೀರು ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೋಟೀನ್ಗಳನ್ನು ದೇಹದ ಬೆಳವಣಿಗೆಗೆ ಸಹಕರಿಸುವ ಆಹಾರ ಅಂತ ಹೇಳಿ ಕರೀತಾರೆ. ಹಾಗಾದರೆ ಯಾವುದು ಕಾರ್ಬೋಹೈಡ್ರೇಟ್ಸ್ಗಳಿಗೂ ಹೈಡ್ರೇಟ್ಸ್ಗಳು ಇವು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುವಂಥವು. ನೆಕ್ಸ್ಟ್ ನೋಡಿ, ರಾಜುವಿಗೆ ಗಾಯವಾಗಿ ಒಂದು ವಾರ ಕಳೆಯಿತು, ಅವನ ಗಾಯವಿನ್ನೂ ಗುಣವಾಗಿಲ್ಲ. ಇದಕ್ಕೆ ಕಾರಣ ಏನು? ಜೀವಸತ್ವದ ಕೊರತೆ, ಪ್ರೋಟೀನ್ನ ಕೊರತೆ, ಔಷಧಿಯ ಕೊರತೆ, ವಿಶ್ರಾಂತಿಯ ಕೊರತೆ ಅಂತ ಕೊಟ್ಟಿದ್ದಾರೆ. ಸೊ ಅರವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಲ್ಯಾಕ್ ಆಫ್ ವಿಟಮಿನ್, ಅಂದರೆ ಜೀವಸತ್ವದ ಕೊರತೆಯಿಂದ ರಾಜುವಿಗೆ ಗಾರ ಗಾಯವಾಗಿ ಒಂದು ವಾರ ಕಳೆದರೂ ಅವನಿಗೆ ಪೂರ್ತಿಯಾಗಿ ಗುಣವಾಗಿಲ್ಲ, ಯಾಕಂದರೆ ಜೀವಸತ್ವಗಳ ಕೊರತೆ. ನೆಕ್ಸ್ಟ್ ನೋಡಿ, ಸೌರವ್ಯೂಹದಲ್ಲಿ ಅತಿ ಪ್ರಕಾಶಮಾನವಾದ ಗ್ರಹ ಯಾವುದು? ಮಂಗಳ, ಶನಿ, ಶುಕ್ರ, ಬುಧ. ಸೌರವ್ಯೂಹದಲ್ಲಿ ಅತಿ ಪ್ರಕಾಶಮಾನವಾದಂತಹ ಗ್ರಹ ಯಾವುದಂತ ಕೇಳಿದಾಗ ಅದು ಶುಕ್ರ ಗ್ರಹ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ಅತ್ಯಂತ ಪ್ರಕಾಶಮಾನವಾದ ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಶುಕ್ರ ಗ್ರಹ, ವೆನ್ಯೂಸ್. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವರಲ್ಲಿ ಯಾರು ಪರಿಸರ ವಿಜ್ಞಾನ ಲೇಖಕರಾಗಿದ್ದಾರೆ? ಸಾಲುಮರದ ತಿಮ್ಮಕ್ಕ, ನಾಗೇಶ್ ಹೆಗಡೆ, ಸುಂದರಲಾಲ್ ಬಹುಗುಣ, ಪಾಂಡುರಂಗ ಹೆಗಡೆ. ಇಲ್ಲಿ ನೋಡಿ, ಎಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪಾಂಡುರಂಗ ಹೆಗಡೆ ಅವರು ಪರಿಸರ ವಿಜ್ಞಾನದ ಲೇಖಕರಾಗಿದ್ದಾರೆ. ನೆಕ್ಸ್ಟ್ ನೋಡಿ, ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರನು ಬಂದಾಗ ಉಂಟಾಗುವುದು ಗ್ರಹಣ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಹಂತಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯಗ್ರಹಣ ಉಂಟಾಗ್ತದೆ. ಅದು ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾವು ಮಾಡುವಂಥ ವೀಡಿಯೋಸ್ಗಳು ನಿಮಗೆ ತಕ್ಷಣ ನೋಟಿಫಿಕೇಷನ್ ಮುಖಾಂತರ ಪಡಿಬೋದು. ಹಾಗೆ ಲೈವ್ ಕ್ಲಾಸಸ್ಗಳನ್ನು ಸಹ ತಾವು ಉಚಿತವಾಗಿ ವೀಕ್ಷಣೆ ಮಾಡಬಹುದು. ನೆಕ್ಸ್ಟ್ ನೋಡಿ, ಶೂನ್ಯವನ್ನು ಕಂಡುಹಿಡಿದ ಭಾರತದ ವಿಜ್ಞಾನಿ ಯಾರು? Aryabhata, Ramanujan, U R Rao, C N Rao ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option A Aryabhata. Next question, ಸೂರ್ಯನು ಸುತ್ತಲೂ ಅಥವಾ ಸೂರ್ಯನ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ಭೂಮಿಗೆ ಬೇಕಾಗುವ ಅವಧಿಯನ್ನು ಹೀಗೆನ್ನುವರು ಅಂತ ಕೊಟ್ಟಿದ್ದಾರೆ. ಒಂದು ದಿನ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ ಅಂತ ಕೊಟ್ಟಿದ್ದಾರೆ. ಸೊ ಎಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ವರ್ಷ ಬೇಕು. ಒಂದು ವರ್ಷ, ಒನ್ ಇಯರ್. ನೆಕ್ಸ್ಟ್ ಕ್ವಶನ್, ಗಾಳಿಯಲ್ಲಿನ ನೀರಾವಿಯ ಪ್ರಮಾಣಕ್ಕೆ ಏನೆನ್ನುತ್ತಾರೆ? ವಾತಾವರಣ, ವಾಯುಮಾಲಿನ್ಯ, ತೇವಾಂಶ, ಜಲಮಾಲಿನ್ಯ ಅಂತ ಕರೀತಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ತೇವಾಂಶ ಅಂತೇಳಿ. ಗಾಳಿಯಲ್ಲಿನ ನೀರಾವಿಯ ಪ್ರಮಾಣಕ್ಕೆ ತೇವಾಂಶ ಅಂತೇಳಿ ಕರೀತಾರೆ, ಹ್ಯೂಮಿಡಿಟಿ. ನೆಕ್ಸ್ಟ್ ಕ್ವಶನ್, ಚೀಲದಲ್ಲಿ ಮರಿಯನ್ನು ಹೊತ್ತಿರುವ ಪ್ರಾಣಿ ಯಾವುದು? ತಿಮಿಂಗಲ, ಕಾಂಗರು, ಒಂಟೆ, ಆನೆ. ಓಕೆ, ಇದು ಸಿಂಪಲ್ ಆಗಿದೆ ಕ್ವಶನ್. ಈ ಈ ಒಂದು ಕ್ವಶನಿಗೆ ಆನ್ಸರ್ನ ಕಮೆಂಟ್ ಮಾಡಿ ತಿಳಿಸಿ. ಸಸ್ಯದ ಆಕರ್ಷಣೀಯ ಭಾಗ ಬೇರು, ಎಲೆ, ಬೀಜಗಳು, ಹೂವು ಅಂತ ಕೊಟ್ಟಿದ್ದಾರೆ. ಇದರ ಒಂದು ಆಕರ್ಷಣೀಯ ಭಾಗ ಯಾವುದಂತ ಕೇಳಿದಾಗ ಯಾವುದಾಗತ್ತೆ? ಆಪ್ಷನ್ ಡಿ ಫ್ಲವರ್, ಹೂವು ಆಗ್ತದೆ. ಇದು ಸಸ್ಯದ ಆಕರ್ಷಣೀಯ ಭಾಗ ಆಗಿದೆ. ನೆಕ್ಸ್ಟ್ ನೋಡಿ, ಸಿದ್ಧಪಡಿಸಿದ ಪೊಟ್ಟಣಗಳನ್ನು ಕೊಂಡಾಗ ಗಮನಿಸಬೇಕಾದ ಅಂಶ ಯಾವುದು? ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ, ಆಹಾರದಲ್ಲಿ ಸೇರಿರುವ ಪದಾರ್ಥಗಳು, ಆ ಪೊಟ್ಟಣಗಳನ್ನು ರಕ್ ಸಂರಕ್ಷಿಸಲು ಬೇಕಾದ ಉಷ್ಣತೆ, ಮೇಲಿನ ಎಲ್ಲ ಅಂಶಗಳು ಅಂತ ಕೊಟ್ಟಿದ್ದಾರೆ. ಸೊ ಎಪ್ಪತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ಡಿ ಮೇಲಿನ ಎಲ್ಲ ಅಂಶಗಳು. ನಾವು ಜೀವಿಸುವಂಥ ಗ್ರಹ ಯಾವುದು? ಯುರೇನಸ್, ಶುಕ್ರ, ಭೂಮಿ, ಚಂದ್ರ. ನಾವು ಮನುಷ್ಯನು ಜೀವಿಸಲಿಕ್ಕೆ ಯೋಗ್ಯವಾದಂಥ ಒಂದೇ ಒಂದು ಗ್ರಹ ಅಂತಂದರೆ ಯಾವುದದು? ಅದು ಭೂಮಿ ಗ್ರಹ. ನೆಕ್ಸ್ಟ್ ನೋಡಿ, ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನ್, ಆಕ್ಸಿಜನ್, ಜಡ ಅನಿಲಗಳು. ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬನ್ ಡೈಆಕ್ಸೈಡ್ ಸರಿಯಾದ ಉತ್ತರ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ತಾವು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು, ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.